ನಮಸ್ಕಾರ ಸ್ನೇಹಿತರೆ, ನಾನು doctor ಸುದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯ ಗ್ಯಾಸ್ಟ್ರಿಕ್ಕು, ಗ್ಯಾಸ್ಟ್ರಿಕ್ ಅಲ್ಸರು, ಹೊಟ್ಟೆಯ ಅಲ್ಸರು ಏನು ಕಾರಣದಿಂದ ಆಗುತ್ತೆ ಮತ್ತು ಇದಕ್ಕೆ ಪರಿಹಾರಗಳೇನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಗ್ಯಾಸ್ಟ್ರಿಕ್ಕು, ಈ ಹೆಚ್ ಪೈಲೋರಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾದಿಂದ ಆಗತಕ್ಕಂಥ ಒಂದು ಪರಿಣಾಮ ಈ ಗ್ಯಾಸ್ಟ್ರಿಕ್ಕು ಅಥವಾ ಗ್ಯಾಸ್ಟ್ರೈಟಿಸ್ಸು. ಈ ಹೆಚ್ ಪೈಲೋರಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ, ನಮ್ಮ ಕರುಳುಗಳಲ್ಲಿ, ನಮ್ಮ ಜಠರದಲ್ಲಿ ಸಮಸ್ಥಿತಿಯಲ್ಲಿತ್ತು ಅಂತ ಹೇಳಿದರೆ ಇದು ತೊಂದರೆ ಮಾಡಲ್ಲ ಸ್ನೇಹಿತರೆ. ಇದೇನಾದ್ರೂ ಜಾಸ್ತಿ ಆಯಿತು ಅಂತಂದ್ರೂ ತೊಂದರೆ ಮಾಡುತ್ತೆ, ಇದು ಕಡಿಮೆ ಆಯಿತು ಅಂದ್ರೂ ತೊಂದರೆ ಮಾಡುತ್ತೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ನಮ್ಮ ಜಠರದಲ್ಲಿ, ನಮ್ಮ ಕರುಳುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ ಎಲ್ಲರ ಒಂದು ದೇಹದಲ್ಲಿ ಇರುತ್ತೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಇಂದ ಆಗತಕ್ಕಂಥ ಒಂದು ಗ್ಯಾಸ್ಟ್ರಿಕ್ ಅಲ್ಸರು ಅಥವಾ ಗ್ಯಾಸ್ಟ್ರೈಟಿಸ್ಸು ಯಾಕೆ ಅಂತ ಹೇಳಿದರೆ, ಇದು ಹೆಚ್ ಪೈಲೋರಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ ಜಾಸ್ತಿ ಆಯಿತು ಅಂತ ಹೇಳಿದರೆ ಇದು ಅಲ್ಸರ್ಗೆ ಕಾರಣವಾಗುತ್ತೆ ಸ್ನೇಹಿತರೆ. ಸೊ ಈ ಹೆಚ್ ಪೈಲೋರಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಜಾಸ್ತಿ ಆಗಲಿಕ್ಕೆ ಏನು ಕಾರಣಗಳು ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಲವಣಾಂಶಗಳು, ನಮ್ಮ ದೇಹದಲ್ಲಿ ಆ್ಯಸಿಡ್ ಅಂಶಗಳು ಜಾಸ್ತಿ ಆಗ್ತಾ ಹೋಯಿತು ಅಂತ ಹೇಳಿದರೆ ಇದು ಒಂದು ಪರಿಣಾಮ ಬೀರುತ್ತೆ ನಮ್ಮ ದೇಹದ ಮೇಲೆ, ಗ್ಯಾಸ್ಟ್ರಿಕ್ ಆಗುವಂತಹ ಒಂದು ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂಥ ಒಂದು ಅಲ್ಸರ್ ಆಯಿತು, ಹೆಚ್ ಪೈಲೋರಸ್ಸಿಂದ ಆಗ್ತಕ್ಕಂಥ ಗ್ಯಾಸ್ಟ್ರಿಕ್ ಆಯಿತು, ಇದರ ಗುಣಲಕ್ಷಣಗಳನ್ನು ನಾನೊಂಚೂರು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಕಂಟಿನ್ಯೂ ಆಗಿ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಈ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಗ್ಯಾಸ್ಟ್ರಿಕ್ ಅಲ್ಸರಿಂದ ಆಗತಕ್ಕಂತಹದ್ದು ಮೊದಲನೇ ಒಂದು ಲಕ್ಷಣ ಹೊಟ್ಟೆ ನೋವು. ಈ ಹೊಟ್ಟೆ ನೋವು ಬೆಳಗಿನ ಸಮಯದಲ್ಲಿ ತುಂಬ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಇದು ಖಾಲಿ ಹೊಟ್ಟೆಯಲ್ಲಿ ಬರ್ತಕ್ಕಂಥ ಒಂದು ಹೊಟ್ಟೆ ನೋವು.
ನೀವು ಯಾವಾಗ ಊಟ ಮಾಡಿರಲ್ಲ ಆವಾಗ ಬರ್ತಕ್ಕಂಥ ಒಂದು ಹೊಟ್ಟೆ ನೋವಿಗೆ ಗ್ಯಾಸ್ಟ್ರಿಕ್ ಅಲ್ಸರ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಸೊ ಈ ಗ್ಯಾಸ್ಟ್ರಿಕ್ ಅಲ್ಸರ್ ಜೊತೆಗೆ ಈ ಹೊಟ್ಟೆ ನೋವು ಜೊತೆಗೆ ವಾಂತಿ ಬರುವ ಒಂದು ಪರಿಸ್ಥಿತಿಗಳು ಕಂಡುಬರುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಹೊಟ್ಟೆಯಲ್ಲಿ ಗ್ಯಾಸ್ ಆಗ್ತಾ ಇರುತ್ತೆ, ತೇಗ್ ಬರ್ತಾ ಇರುತ್ತೆ, ಮತ್ತು ಹೊಟ್ಟೆ ತುಂಬಿದ ಹಾಗೆಯೇ ಇರುತ್ತೆ. ಹೀಗಾಗಿ ಹೊಟ್ಟೆ ಹಸಿಯುವುದೇ ಇಲ್ಲ. ಸೊ ಹೀಗಾಗಿ ಇದು ಒಂದು ಬಹಳ ಮುಖ್ಯವಾದ ಲಕ್ಷಣ ಈ ಗ್ಯಾಸ್ಟ್ರಿಕ್ ಅಲ್ಸರಲ್ಲಿ ಸ್ನೇಹಿತರೆ. ಇನ್ನೂ ಒಂದು ಮುಖ್ಯವಾದ ಲಕ್ಷಣ ವಾಂತಿ ಆಗ್ತಾ ಇರುತ್ತೆ, ವಾಂತಿ ಬಂದಂಗೆ ಆಗ್ತಾ ಇರುತ್ತೆ. ಈ ವಾಂತಿಯ ಜೊತೆಗೆ ರಕ್ತವಾಂತಿನೂ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಒಂದು ಗ್ಯಾಸ್ಟ್ರಿಕ್ ಅಲ್ಸರ್ ಆಯಿತು, ಅಥವಾ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಆಯಿತು, ಹೊಟ್ಟೆ ಕ್ಯಾನ್ಸರು ಕೂಡ ಈ ಹೆಚ್ ಪೈಲೋರಸ್ ಅನ್ನೋ ಬ್ಯಾಕ್ಟೀರಿಯಿಂದ ಆಗುತ್ತೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಪೂರ್ತಿಯಾಗಿ ಕಡಿಮೆ ಆಯಿತು ಅಂತ ಹೇಳಿದರೆ ಇದು ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಸಮಸ್ಥಿತಿಯಲ್ಲೇನಾದ್ರು ಇತ್ತು ಅಂತ ಹೇಳಿದರೆ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ನ ಒಂದು ಸತ್ಯಾಂಶವನ್ನು ಯಾವ doctor ರೋಗಿಗಳಿಗೆ ಹೇಳಲ್ಲ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ ಕಡಿಮೆ ಆಯಿತು ಅಥವಾ ಜಾಸ್ತಿ ಆಯಿತು ಅಂದರೆ ನಮ್ಮ ದೇಹದಲ್ಲಿ ಒಂದಿಷ್ಟು ತೊಂದರೆಗಳು ಶುರುವಾಗುತ್ತೆ. ಈ ಹೆಚ್ ಪೈಲೋರಸ್ಸು ಅನ್ನುವ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಯಾಕೆ ಕಡಿಮೆ ಆಗುತ್ತೆ, ಯಾಕೆ ಜಾಸ್ತಿ ಆಗುತ್ತೆ ಅನ್ನುವ ಕಾರಣಗಳನ್ನ ಒಂದಿಷ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಕಡಿಮೆ ಆಗುವಂಥ ಸಾಧ್ಯತೆಗಳು ಯಾವಾಗಿರುತ್ತೆ ಅಂತ ಹೇಳಿದರೆ, ನಾವು ಪುನಃ ಪುನಃ ಆ್ಯಂಟಿಬಯೋಟಿಕ್ಸು, ಪುನಃ ಪುನಃ ಸ್ಟೀರಾಯ್ಡ್ಸು, ಪುನಃ ಪುನಃ ಈ ಇಂಗ್ಲೀಷ್ ಮೆಡಿಸಿನ್ಸ್ಗಳನ್ನು ಬಳಸ್ತಾ ಇದ್ವಿ ಅಂತ ಹೇಳಿದರೆ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಪೂರ್ತಿಯಾಗಿ ಕಡಿಮೆ ಆಗಿಬಿಡುತ್ತೆ ನಮ್ಮ ದೇಹದಲ್ಲಿ ಸ್ನೇಹಿತರೆ. ಸೊ ಹೀಗಾಗಿ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಪೂರ್ತಿಯಾಗಿ ಕಡಿಮೆ ಆಯಿತು ಅಂತ ಹೇಳಿದರೆ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಜಾಸ್ತಿ ಯಾವಾಗ ಆಗುತ್ತೆ, ಅವಾಗ ಗ್ಯಾಸ್ಟ್ರಿಕ್ ಅಲ್ಸರ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಜಾಸ್ತಿ ಯಾವಾಗ ಆಗುತ್ತೆ ಅಂತ ಒಂದಿಷ್ಟು ಕಾರಣಗಳನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ಯಾವಾಗ ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ, ನಾವು ಆ್ಯಸಿಡ್ ಪಾನೀಯಗಳನ್ನು ಅಥವಾ ಚಹಾ, ಕಾಫಿ ಅಥವಾ ಈ ಆಲ್ಕೋಹಾಲ್ ಅಥವಾ ಈ ಮದಿರಾ ಸೇವನೆ ಏನಾದ್ರು ಮಾಡ್ತಾ ಇದ್ರೂ ಸಹಿತ ಈ ಹೆಚ್ ಪೈಲೋರಸ್ ಅನ್ನುವ ಬ್ಯಾಕ್ಟೀರಿಯಾ ತುಂಬ ಜಾಸ್ತಿಯಾಗಿ ಎಸಿಡಿಟಿ ಬರುವಂಥ ಕಾರಣಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಗ್ಯಾಸ್ಟ್ರಿಕ್ ಅಲ್ಸರ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಈ ಹೆಚ್ ಪೈಲೋರಸ್ನ ಒಂದು ಗುಣಲಕ್ಷಣಗಳನ್ನು, ಹೆಚ್ ಪೈಲೋರಸ್ ಬ್ಯಾಕ್ಟೀರಿಯಾದ ಒಂದು ನಿಜಾಂಶಗಳನ್ನು ಯಾವ doctor ಹೇಳಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಒಂದು ಏನು ತೊಂದರೆಗಳು, ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಒಂದು ಏನು ಲಕ್ಷಣಗಳು, ಗ್ಯಾಸ್ಟ್ರಿಕ್ ಅಲ್ಸರೇ ಆಯಿತು, ಗ್ಯಾಸ್ಟ್ರಿಕ್ ಕ್ಯಾನ್ಸರೇ ಆಯಿತು, ಏನಕ್ಕೆ ಆಗುತ್ತೆ ಅನ್ನೋದನ್ನ ನನಗೆ ತಿಳಿಸ್ತಾ ಇದ್ದೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂಥ ಗ್ಯಾಸ್ಟ್ರಿಕ್ ಅಲ್ಸರೇ ಆಯಿತು, ಈ ಹೆಚ್ ಪೈಲೋರಸ್ಸಿಂದ ಆಗ್ತಕ್ಕಂಥ ಗ್ಯಾಸ್ಟ್ರಿಕ್ ಕ್ಯಾನ್ಸರೇ ಆಯಿತು, ನಮ್ಮ ಹೋಮಿಯೋಪತಿಯಲ್ಲಿ ಪೂರ್ತಿಯಾಗಿ ಗುಣಪಡಿಸುವಂತಹ ಒಂದು ಸಾಧ್ಯತೆ ನಮ್ಮ ಹೋಮಿಯೋಪತಿಗಿದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೆ ಸ್ನೇಹಿತರೆ. ಈ ಹೆಚ್ ಪೈಲೋರಸ್ಸಿಂದ ಆಗತಕ್ಕಂತಹ ಈ ಗ್ಯಾಸ್ಟ್ರಿಕ್ ಅಲ್ಸರೇ ಆಯಿತು, ಗ್ಯಾಸ್ಟ್ರಿಕ್ ಕ್ಯಾನ್ಸರೇ ಆಯಿತು, ನಮ್ಮ ಹೋಮಿಯೋಪತಿಯಲ್ಲಿ ಕೆಲವಾರು ಔಷಧಿಗಳಿವೆ, ಇದರಿಂದ ನಾವು ಗುಣಪಡಿಸ್ತೀವಿ. ಆ ಔಷಧಿಗಳ ಹೆಸರು ಒಂದು ನಾಲ್ಕೈದು ಹೇಳಿರ್ತೀನಿ ಸ್ನೇಹಿತರೆ. ಈ ನಕ್ಸೋಮಿಕಾ ಅಂತ ಯೂಸ್ ಮಾಡ್ತೀವಿ, ಸಲ್ಫರ್ ಯೂಸ್ ಮಾಡ್ತೀವಿ, ಕೆಲ್ಕೆರಿಯಾ ಕಾರ್ಬ್ ಯೂಸ್ ಮಾಡ್ತೀವಿ, ಆಮೇಲೆ ಲೈಕೋಪೋಡಿಯಂ ಅಂತ ಯೂಸ್ ಮಾಡ್ತೀವಿ. ಇದಿಷ್ಟು ಔಷಧಿಗಳನ್ನು ನಾವು ರೋಗಿಗಳ ಒಂದು ಗುಣಲಕ್ಷಣಗಳನ್ನು ನೋಡಿ ನಾವು ಈ ಔಷಧಿಗಳನ್ನು ಕೊಡ್ತೀವಿ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಈ ಹೆಚ್ ಪೈಲೋರಸ್ ಒಂದು ಬ್ಯಾಕ್ಟೀರಿಯಾದ ಬಗ್ಗೆ ಮತ್ತು ಗ್ಯಾಸ್ಟ್ರಿಕ್ ಅಲ್ಸರು ಮತ್ತು ಗ್ಯಾಸ್ಟ್ರಿಕ್ ಕ್ಯಾನ್ಸರು ಏನಕ್ಕೆ ಆಗುತ್ತೆ ಅನ್ನೋದರ ಪೂರ್ತಿಯಾದ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.